ಪ್ರೀತಿಯ ಬಂಧುಗಳೇ, ಮತ್ತೊಮ್ಮೆ ನಮ್ಮ antaradrishti jnanaprasaravahiniಗೆ ಆತ್ಮೀಯವಾಗಿ ತಮ್ಮೆಲ್ಲರನ್ನೂ ಸ್ವಾಗತಿಸಿ, ಇವತ್ತು ನನ್ನ ಜೊತೆ ಒಂದು ಕಥೆ ಸರಣಿಯ 20ನೇ ಸಂಚಿಕೆಗೆ ಸ್ವಾಗತ. ಈ ಕಥೆಯನ್ನು ಸುಮಾರು ನಾನು 1999 ಇಸ್ವಿನಲ್ಲಿ ಓದಿದ್ದೆ. ಇಂಥವೆಲ್ಲ ಮಕ್ಕಳಿಗೆ ಆಗ ಟೆಕ್ಸ್ಟ್ ಆಗಿತ್ತು, ಈಗೆಲ್ಲ ಯಾಕೆ ಇಲ್ಲ ಅಂತ ನನಗೆ ಅರ್ಥ ಆಗಿಲ್ಲ. ಅದೇನೇ ಇರಲಿ, ಕತೆ ತುಂಬ ಚೆನ್ನಾಗಿದೆ. ಒಂದು ದೊಡ್ಡ ಕಾಡು, ನಿಮ್ಮ ಕಣ್ಮುಂದೆ ಚಿತ್ರ, ಇಂಥ ಕತೆ ಕೇಳಿದಾಗ ಕಣ್ಮುಂದೆ ಚಿತ್ರ ಬಂದರೆ ಮಾತ್ರನೇ ಸಾಧ್ಯ ಇದು. ಮಟ ಮಟ ಮಧ್ಯಾಹ್ನ, ಸುಮಾರು ಒಂದು 12:30 1 ಗಂಟೆ, ಓ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು. ಆ ಬಿಸಿಲಲ್ಲಿ ಯಾವನೋ ಒಬ್ಬ ಬೇಟೆಗಾರ ಏನು ಮಾಡ್ದ, ಒಂದು ಹುಲಿ ನಡ್ಸ್ಕೊಂಡು ಬರ್ತಾ ಇದ್ದ. ಅವನು ಹುಲಿ ನಡ್ಸ್ಕೊಂಡು ಬರ್ತಾ ಇದ್ದಾನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಅವನ ಆ ಹುಲಿ ನೋಡ್ಬಿಡ್ತು. ಅಯ್ಯ ಇನ್ನೆಲ್ಲಿ ಬೇಟೆ ಆಡ್ತಾನೋ ಅನ್ನೋ ಭಯದಲ್ಲಿ, ತನ್ನ ಪ್ರಾಣ ಭಯದಿಂದ ಏನು ಮಾಡ್ತು ಅಂದರೆ ಗಡ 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 ಓಡ್ ಬಂದ್ಬಿಡ್ತು. ಎಷ್ಟು ಫಾಸ್ಟಾಗಿ ಬರ್ತದೆ ಹುಲಿ ಅಂದರೆ ಮುಂದೆ ಏನಿದೆ ಅಂತ ಪಾಪ ಅದಕ್ಕೆ ನೋಡೋಷ್ಟು ವ್ಯವಧಾನ ಕೂಡ ಇರಲಿಲ್ಲ. ಕೆಲವೊಮ್ಮೆ ಹಂಗಾಗತ್ತೆ. ಸರಿ, ಅಲ್ಲೊಂದು ದೊಡ್ಡ ಆಳವಾದ ಬಾವಿ, ಪಾಪ ಅದಕ್ಕೆ ನೆಲೆ ಕಾಣಿಸಿಲ್ಲ, ಹೋಗಿದ್ದೆ ಆ ಬಾವಿ ಒಳಗಡೆ ಬಿದ್ದೋಗ್ಬಿಡ್ತು ಹುಲಿ. ಅದೃಷ್ಟವಶಾತ್ ಅರ್ಧ ಬಾವಿ ಅಷ್ಟೇ ಒಂದು ಕಾಲು ಬಾವಿ ಅರ್ಧ ಬಾವಿ ಅಷ್ಟೇ ನೀರಿತ್ತು. ಹಾಗಾಗಿ ಅಪಾಯ ಏನಿರಲಿಲ್ಲ. ಬಟ್ ಅದೇ ಬಾವಿ ಒಳಗೆ ಬಿದ್ದಿದ್ದು ಸತ್ಯ. ಆಳವಾದ ಬಾವಿ, ಅಗಲವಾಗಿತ್ತು. ಮಟ ಮಟ ಮಧ್ಯಾಹ್ನ 1 ಗಂಟೆ. ಇದು ನಿಮ್ಮ ಕಣ್ಣು ಮುಂದೆ ಚಿತ್ರ ಬಂದರೆ ಮಾತ್ರ ಸಾಧ್ಯ ಇದು. ನೀವು ಕಲ್ಪನೆ ಮಾಡ್ಕೋಬೇಕು ಇದನ್ನ ಎಷ್ಟು ಚೆನ್ನಾಗಿ ನೋಡಿ ಕತೆ ಇದು ಅಂತ. ಆಯಿತು, ಅದೇ ಟೈಮ್ಗೆ ಬಿಸಿಲು ಅಂತ ಹೇಳಿದ್ನಲ್ಲ ಹೆಂಗಿದ್ರು, ಆ ಟೈಮ್ಗೆ ಏನಾಯಿತು ಅಂದರೆ ಅದ್ಯಾವುದೋ ಒಂದು ಕೋತಿ, ಆ ಕೋತಿ ಏನು ಮಾಡಿಬಿಡ್ತು, ನೀರು ಕುಡಿಬೇಕು ಅಂತ ದಾವಕ್ಕೆ ಆಗಿದೆ, ಬಾಯಾರಿಕೆ ಆಗ್ಬಿಟ್ಟಿದೆ. ಅದೇ ಬಾವಿ ಹತ್ರ ಬಂತು. ಅದೇ ನೋಡ್ತೋ ನೋಡಲಿಲ್ವೋ ಗೊತ್ತಿಲ್ಲ, ಅಥವಾ ಅದೇನು ಅದು ಟೈಮು ಅಂತ ಕರೀರಿ, ಏನಾದರೂ ಕರೀರಿ ನೀವು. ಅದು ಹಾವು ಮಲಗಿತ್ತು. ಆ ಹಾವನ್ನು ಹಗ್ಗ ಥರ ಮಾಡಿಬಿಟ್ಟು, ಅಂದರೆ ಆ ಹಾವನ್ನು ಎತ್ಬಿಟ್ಟು ಆ ಬಾವಿಗೊಂಚೂರು ಸಬ ಕೊಟ್ಬಿಟ್ಟು ಇಳಿದು ನೀರು ಕೊಡೋಣ ಅಂತ ಹಿಂಗೆ ಮಾಡ್ತು. ಆ ಎರಡೂ ಕಾಲು ಜಾರ ಬಾವಿ ಒಳಗೆ ಬಿದ್ದೋಗ್ಬಿಟ್ರು. ಒಂದು ಆನೆ, ಒಂದು ಕೋತಿ, ಒಂದು ಹಾವು. ನೋಡಿ ಈಗ ವಿಚಿತ್ರ ನೋಡಿ. ಅದೇ ಟೈಮ್ ಏನಾಯಿತು, ಅದಕ್ಕೆ ಮೊದಲೇನಾಗಿತ್ತು ಅಂದರೆ ಯಾವನೋ ಒಬ್ಬ ಮನುಷ್ಯ ಬಿದ್ದೋಗ್ಬಿಟ್ಟಿದ್ದ ಬಾವಿ ಒಳಗಡೆ.
ಮೊದಲೇ ಹುಲಿ ನೋಡಿದ್ನಾ, ಹುಲಿ ಬಂದ ಹೊಟ್ಟಿದ್ದ ಬಾವಿ ಒಳಗಡೆ. ಈಗ ನೋಡಿ, ನಾಲ್ಕು ನಾಲ್ಕು ರೀತಿಯ ಪ್ರಾಣಿಗಳು, ಒಂದು ಮಂಗ, ಒಂದು ಹಾವು, ಒಂದು ಹುಲಿ, ಮನುಷ್ಯ. ಏನು ಬಹಳ ವಿಚಿತ್ರ ಇದು. ಅದರ ವರ್ಣನೆಗಳಿಂದ ನಾವೇನು ನಿಮಗೆ ವರ್ಣನೆ ಮಾಡಬೇಕಾಗಿಲ್ಲ ಅಥವಾ ಅದರ ಗುಣಗಾನ ಹೇಳಬೇಕಾಗಿಲ್ಲ. ನೀವೇ ಕಲ್ಪನೆ ಮಾಡ್ಬೋದು ಮುಂದೆ ಏನಾಗ್ಬೋದು ಅಂತ. ಆದರೆ ದೈವ ಒಂದಿನ ಹಿಂಗೆ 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 ಕಾಲ ಕಳೆದುಬಿಟ್ರು. ಮಾರನೇ ದಿನ ಬೆಳಗ್ಗೆ ಒಬ್ಬ ಸನ್ಯಾಸಿ, ಅವನ ಹೆಸರು ಪರಮವಿಭೂತಿ ಶಿವಭೂತಿ ಎಂದು ಅವನ ಹೆಸರು. ಅವನು ಆ ಕಾಡಲ್ಲಿ ಅದೇ ಮಾರ್ಗ ಮಧ್ಯದಲ್ಲಿ ಹೋಗ್ತಾ ಇದ್ದ. ಅವನಿಗೆ ನೀರು ಕುಡಿಬೇಕು ಅಂತ ಆಸೆ ಆಯಿತು, ಬಂದ ಬಾಯಾರಿಕೆ ಆಯಿತು. ಬಂದು ನೋಡ್ದ, ಹುಲಿ ಕಾಣಿಸ್ತು, ಭಯ ಆಗ್ಬಿಡ್ತು. ಹುಲಿ ಆತನನ್ನು ಮಾತಾಡಿಸ್ತು. ಅಯ್ಯ ದಯಾಪರನಾದ ಸನ್ಯಾಸಿಯೇ, ದಯಮಾಡಿ ಒಂದು ಚೂರು ಹಗ್ಗ ಕೊಟ್ಟರೆ ನಾನು ಹೆಂಗಾರ ಮೇಲೆ ಬಂದ್ಬಿಡ್ತೀನಿ, ದಯವಿಟ್ಟು ನಾನು ಮಕ್ಕಳನ್ನು ನೋಡಬೇಕಾಗಿದೆ, ಸಹಾಯ ಮಾಡು ಅಂತ ಕೇಳ್ತು. ಅವನು ಹೇಳ್ದ, ನೋಡು ನಿನಗೆ ನಾನು ಸಹಾಯ ಮಾಡೋಕ್ಕಾಗಲ್ಲ, ಯಾಕೆ ಅಂದರೆ ನಾನು ನೋಡಿದ್ದೆ ಹಿಂದೆ ಒಂದು ಸರಿ ಒಂದು ಹುಲಿನ ಒಬ್ಬ ಬೇಟೆಗಾರ ಏನು ಮಾಡಿದ್ದ, ಬಲೆಯಲ್ಲಿ ಹಾಕಿದ್ದ. ಆ ಹುಲಿ ಏನು ಮಾಡಿತ್ತು ಅಂದರೆ ಅದರ ಕೈಲೊಂದು ಬಂಗಾರದೊಂದು ಬಳೆ ಇಟ್ಕೊಂಡಿತ್ತು. ಯಾರು ನನ್ನನ್ನು ಈ ಬಲೆಯಿಂದ ಬಿಡಿಸ್ತಾರೋ ಅವರಿಗೆ ಬಂಗಾರದ ಬಳೆ ಕೊಡ್ತೀನಿ ಅಂತ ಹೇಳ್ತಾ ಇತ್ತು. ಆ ಮಾರ್ಗ ಮಧ್ಯದಲ್ಲಿ ಯಾವನೋ ಒಬ್ಬ ಬ್ರಾಹ್ಮಣ ಹೋಗ್ತಾ ಇದ್ದ, ಅವನನ್ನು ನೋಡ್ದ. ಅವನನ್ನು ಹುಲಿ ಕರೀತು, ನೋಡೋ ಬ್ರಾಹ್ಮಣ ಬಾಯಲ್ಲಿ ನಿಂಗೆ ಬಡತನ ಹೋಗುತ್ತೆ, ನೀನು ಏನಾದರೂ ಮಾಡಿ ಏನು ಮಾಡಬೇಕು, ನನ್ನನ್ನು ಈ ಬಲೆಯಿಂದ ಬಿಡಿಸ್ಬಿಟ್ರೆ ಬಾಗಿಲು ತೆಗೆದ್ಬಿಡು, ನಿನಗೆ ನಾನು ಬಂಗಾರದ ಬಳೆ ಕೊಡ್ತೀನಿ ಅಂತ ಹೇಳ್ತು. ಪಾಪ ಬ್ರಾಹ್ಮಣ ಏನು ಮಾಡ್ದ, ಬಂಗಾರದ ಬಳೆ ಆಸೆಗೆ ಅವನು ಆ ಹುಲಿಯನ್ನು ಹೋಗಿ ಬಾಗಿಲು ತೆಗೆದ್ಬಿಟ್ಟ. ಆ ಹುಲಿ ಅವನ ಮೇಲೆ ಹಾರಿ ಬಂದು ಅವನ ಕೊಂದಾಕಿ ತಿಂದ್ಬಿಡ್ತು. ನಿನ್ನ ಬುದ್ಧಿ ನೀನು ಬಿಡಲ್ಲ ಎಷ್ಟಿದ್ರು, ನಂಗೆ ಅನುಮಾನ ಇದೆ ನಿನ್ನ ಮೇಲೆ ಇಲ್ಲ. ಅದು ಹೇಳ್ತು, ಅಯ್ಯ ಕೈಯಲ್ಲಿ 5 ಬೆರಳಿದೆ, 5 ಬೆರಳು ಸಮವಾಗಿಲ್ಲ. ನಮ್ಮ ಹುಲಿಯ ಮತಕ್ಕೆ ನಮ್ಮಲ್ಲಿ ಒಳ್ಳೆಯವರು ಇರಬಾರ್ದು ಅಂತೇನಿಲ್ಲ, ಹಾಗಾಗಿ ದಯಮಾಡಿ ಸಹಾಯ ಮಾಡು ಅಂತ ಕೇಳ್ತು. ಅವನು ಯಾಕೋ ಏನು ಅನಿಸ್ತು ಅಂದರೆ, ಏನಾಗುತ್ತೋ ಅದಾಗಲಿ ಅಂದ್ಬಿಟ್ಟು ಅಲ್ಲೆಲ್ಲ ಹೋದ. ಯಾವುದೋ ಒಂದು ಮರದ ತುಂಡಿರಬೇಕು, ಅದೇನು ತಗೊಂಡು ಒಟ್ಟಲ್ಲಿ ತಂದು ಉಪಾಯ ಮಾಡಿ ಅದನ್ನು ಮೇಲೆ ಕೆತ್ತಿದ.
ಅದು ಹೇಳ್ತು, ನೋಡು, ನೆಕ್ಸ್ಟ್ ಟೈಮು ನೀನು ಈ ಕಡೆ ಬಂದಾಗ ಈ ಬಾವಿ ಗುರುತಿಟ್ಕೊಂಡಿರು. ಈ ಬಾವಿ ಹತ್ರ ಬಂದ ತಕ್ಷಣ ಸೀದಾ ಬಲಗಡೆ ತಿರುಗು, ಅಲ್ಲೊಂದು ಗುಹೆ ಇದೆ, ಅದು ನನ್ನ ಮನೆ, ಅದು ನನ್ನ ಮನೆಗೆ ಬಂದು ಹೋಗಬೇಕು ಅಂತ ಹೇಳಿ ತನ್ನ ಮನೆಯ ವಿಳಾಸವನ್ನು ಕೊಟ್ಟು ಹೊರಟೋಯ್ತು. ಮಂಗ ಕೇಳ್ತು, ಅಯ್ಯ, ಹುಲಿಯನ್ನೇ ಮೇಲೆತ್ತಿದೆ, ನನ್ನನ್ನು ಸಹಾಯ ಮಾಡು ಅಂತ ಕೇಳ್ತು. ಅವನೇನು ಮಾಡ್ದ, ಸರಿ ಮಂಗನ ಮೇಲೆ ಎತ್ತದ, ಹೆಂಗೋ ಮಾಡಿ ಆ ಮಂಗನ ಮೇಲೆ ಬಂತು. ಅದು ಏನು ಮಾಡ್ತು, ನಮ್ಮನೆಗೂ ಬನ್ನಿ ಅಂತ ತನ್ನ ಆ ವಿಳಾಸವನ್ನು ಕೊಡ್ತು, ಹೊರಟೋಯ್ತು. ಹಾವು ಹೇಳ್ತು, ನೋಡು, ಅವರಿಬ್ಬರು ನಿನಗೆ ಮನೆ ಕರೆದಿದ್ದಾರೆ, ಯಾಕೆಂದ್ರೆ ಅವ್ರ ಮನೆ ಇದೆ, ನನಗೆ ಮನೆ ಇಲ್ಲ, ಮಠ ಇಲ್ಲ, ನಾನೆಲ್ಲ ಹುತ್ತಾಗಿದ್ದಲ್ಲಿರ್ತೀನಿ. ಯಾವತ್ತಾದರೂ ನಿನಗೆ ಕಷ್ಟ ಅಂತ ಬಂದಾಗ ನನ್ನನ್ನು ನೆನೆಸ್ಕೋ, ನಾನು ನಿನಗೆ ಅಲ್ಲೇ ಬಂದು ಸಹಾಯ ಮಾಡ್ತೀನಿ ಅಂತ ಹೇಳಿಬಿಟ್ಟು ಹೊರಟೋಯ್ತು. ಈ ಮನುಷ್ಯ ಅವನು ಕೇಳ್ದ, ಅಯ್ಯ, ಪ್ರಾಣಿಗಳ ಮೇಲೆ ದಯೆ ಇರೋ ನಿಮಗೆ ನಾನು ನಿಮ್ಮ ಥರ ಮನುಷ್ಯ ಅಲ್ವಾ, ದಯಮಾಡಿ ನನಗೂ ಸ್ವಲ್ಪ ಸಹಾಯ ಮಾಡಿ ಅಂತ ಕೇಳ್ದ. ಸರಿ, ಅವನು ನೀನೇನು ಬಿಡೋದು ಅಂದ್ಬಿಟ್ಟು ಹಿಂಗಮ್ಮ ಅವನನ್ನು ಮೇಲೆ ತಂದಿದ್ದಾಯಿತು. ಅವನು ತನ್ನ ಊರಿನ ವಿಳಾಸ ಕೊಟ್ಟ, ನಮ್ಮ ಮನೆಗೆ ಬನ್ನಿ ಅಂತ ಕರೆದ, ಹೊಟ್ಟೋದು. ಆಯಿತು, ಇವನೇನು ಮಾಡ್ದ ನೋಡೋಣ ಅಂದ್ಬಿಟ್ಟು ಅವನು ಯಾವುದೋ ಕೆಲಸದ ಮೇಲೆ ಹೋಗಿದ್ದಲ್ಲ, ಆ ಕೆಲಸ ಮುಗಿಸ್ಕೊಂಡು ಬರಬೇಕಾದ್ರೆ ಮೊದಲು ಹುಲಿ ಮನೆಗೆ ಹೋದ. ಅವನು ಏನು ತಿಳ್ಕೊಂಡಿದ್ದ, ಹುಲಿ ಹಾಕಿ ತಿನ್ಬಿಡುತ್ತೆ ಅಂತ ತಿಳ್ಕೊಂಡಿದ್ದ. ಹುಲಿ ಏನು ಮಾಡ್ತು, ಅವನಿಗೆ ಬೇಕಾದಷ್ಟು ಅದೆಲ್ಲಿದ್ದೋ ಗೊತ್ತಿಲ್ಲಪ್ಪ, ವಜ್ರ ವೈಡೂರ್ಯಗಳನ್ನೆಲ್ಲ ಸರಿಯಾಗಿ ಕೊಟ್ಬಿಡ್ತು ಬಹುಮಾನವಾಗಿ. ಎಷ್ಟು ಕೊಡ್ತು ಅಂದರೆ ಅವನ ಕೈಲಿ ಹೊರಕ್ಕಾಗಬಾರ್ದಷ್ಟು ಕೊಡ್ತು. ಒಂದು ದೊಡ್ಡ ಚೀಲ ಹಾಕಿ ಪ್ಯಾಕ್ ಮಾಡಿ ಕೊಡ್ತು. ಹೊತ್ತು ಹೊರಲಾದ ಹೊತ್ಕೊಬಂದ, ಮಂಗನ ಮನೆ ಮುಂದೆ ಬಂದ. ಆ ಮಂಗ ಏನು ಮಾಡ್ತು, ಕಾಡಲ್ಲಿರೋ ಕಾಡು ಬಾಳೆ, ಜೇನುತುಪ್ಪ, ಆಮೇಲೆ ಇತ್ಯಾದಿ ಇತ್ಯಾದಿ ಆದ ಶಕ್ತಿ ಅನುಸಾರ ಅದು ಕೊಡ್ತು ಬಹುಮಾನಗಳು. ಇವನ್ನೆಲ್ಲ ಹೊತ್ಕೊಂಡು ಹೊರಲಾರದೆ ಹೊತ್ಕೊಂಡು, ಅವ ಸನ್ಯಾಸಿ ಅವ, ಈ ಎಷ್ಟು ಕಷ್ಟಪಟ್ಟದು. ಸಾಯಂಕಾಲ ಆಗ್ಬಿಟ್ಟಿತ್ತು. ಈ ಮನುಷ್ಯನ ಮನೆ ಹತ್ರ ಆಯ್ತು ಅಂದ್ಬಿಟ್ಟು ಸೀದಾ ಅಲ್ಲಿಗೆ ಹೋದ. ಅವನು ಒಳಗೆ ಕರೆದ, ನಮ್ಮಲ್ಲಿ ದೇಶಾವರಿ ನಗೆ ಅಂತದೆ, ಬನ್ನಿ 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 ಅಂತ. ನೋಡ್ದ, ಹೊಟ್ಟೆಲಿ ದಸಕ್ ಅಂದ್ಬಿಡ್ತು ಅವನಿಗೆ. ಯಾಕೆಂದರೆ ಇವನೊಬ್ಬ ಸನ್ಯಾಸಿ, ಇವನ ಹತ್ರ ಇಷ್ಟೊಂದು ವಜ್ರ ವೈಡೂರ್ಯಗಳಲ್ಲಿ ಎಲ್ಲಿಂದ ಬಂತು? ಹಾ ಹಾ, ಐಡಿಯಾ ಮಾಡಬೇಕು ಅಂದಿದ್ದೆ. ಸೀದಾ ಹೋಗಿದ್ದೆ ಆ ಊರಿನ ಮಹಾರಾಜನಿಗೆ ಹೇಳ್ಬಿಟ್ಟ, ಮಹಾರಾಜರೇ, ಹಿಂಗೆ ನಮ್ಮ ಮನೆಗೆ ಒಬ್ಬ ಅತಿಥಿ ಬಂದಿದ್ದಾನೆ, ನೋಡೋಕೆ ಅವನು ಒಳ್ಳೆ ಸನ್ಯಾಸಿ ಅವನು, ಅದು ಮಹಾನ್ ಕಳ್ಳನ್ ಥರ ಕಾಣಿಸ್ತಾನೆ, ಯಾಕೆಂದರೆ ಅವನದು ಅಷ್ಟೊಂದು ವಜ್ರ ವೈಡೂರ್ಯ ಎಲ್ಲ ಎಲ್ಲಿದೆ, ಹೆಂಗೆ ಬಂತು ಗೊತ್ತಿಲ್ಲ.
ಕೆಲವೊಮ್ಮೆ ಈ ಆ ಥರ ನಮ್ಮನ್ನು ಏನಾರ ಮಾಡಿಬಿಡುತ್ತೆ. ಈ ರಾಜ ಏನು ಮಾಡ್ದ ಗೊತ್ತಾ? ಪೂರ್ವಪರ ಏನೂ ವಿಚಾರಿಸಲಿಲ್ಲ, ಯಾರು ಎತ್ತ ಏನು ಏನೂ ಮಾಡಲಿಲ್ಲ. ಹೌದಾ, ಹಾಗೆ ಒಳಗಡೆ ಅಂದ. ನಾಲ್ಕು ಜನ ಭಟ್ರು ಬಂದರು. ಆ ಸನ್ಯಾಸಿ ಹೇಳಿದೆ ಕೇಳಿದೆ, ಏಯ್ ಬಾಯಿ ಕಳ್ಳ ಅಂದಿದ್ದೆ, ಎತ್ಕೊಂಡೋಗಿದ್ದೆ ಸೆರೆಮನೆಯಲ್ಲಿ ಹಾಕ್ಬಿಟ್ರು ಕಾರಾಗೃಹದಲ್ಲಿ. ಕಾರಾಗೃಹದಲ್ಲಿ ಹಾಕ್ಬಿಟ್ರೆ ಇವನಿಗೊಂಥರ ಅಳು ಬಂದ್ಬಿಡ್ತು. ಅಯ್ಯೋ ಪರಮಾತ್ಮ, ತಪ್ಪು ಮಾಡಿದ್ರೆ ಸುಮ್ಮನೆ ಸುಮ್ಮನೆ ನಾನು ಕಳ್ಳ ಅನ್ನೋ ಪಟ್ಟ ಬಂದ್ಬಿಡ್ತಲ್ಲ ನನಗೆ, ಏನು ಅಂದ್ಬಿಟ್ಟು ಬಹಳ ಹತ್ಕೊಂಡು ಆ ನಾಗನ ನೆನೆಸ್ಕೊಂಡ ಹಾವನ್ನು. ಹಾವು ಬಂತು, ಹೇಳ್ದು, ನೋಡು ವಿಷಯ ನಂಗೆ ಅರ್ಥ ಆಗಿದೆ, ಒಂದು ಕೆಲಸ ಮಾಡು, ಈ ಊರಿನ ಮಹಾರಾಣಿ ಇದ್ದಾಳಲ್ಲ ಅವಳನ್ನು ನಾನು ಹೋಗಿ ಕಚ್ಚಿಬಿಡ್ತೀನಿ ಈಗ, ಆಕೆ ಯಾರಿಂದನೂ ಉಳಿಸೋಕ್ಕಾಗಲ್ಲ, ಆಗ ಯಾರ ಉಳಿಸಿದ್ರೆ ಅವ್ರಿಗೆ ಅರ್ಧ ರಾಜ್ಯ ಕೊಡ್ತೀವಿ ಅಂತಾರೆ, ನಾನು ಉಳಿಸ್ತೀನಿ ಅಂತನೋ ನಿನ್ನನ್ನು ಅಲ್ಲಿ ಕರ್ಕೊಂಡೋಗ್ತಾರೆ, ನನ್ನ ನೆನೆಸ್ಕೋ, ಎಲ್ಲಿ ಕಚ್ಚಿದ್ನೋ ತಿರ್ಗಾ ನಾನೇ ಬಂದಲ್ಲಿ ಕಚ್ಚಿ ಆ ವಿಷಯ ವಾಪಸ್ ಹೇಳ್ಕೋತೀನಿ, ಆಗ ಆಕೆ ಆ ಪ್ರಾಣಾಪಾಯದಿಂದ ಪಾರಾಗ್ತಾಳೆ, ಹಿಂಗೆ ಮಾಡು ಅಂತ ಹೇಳಿದ್ರು. ಆಯಿತು ಅಂದರು ಅವರು. ಆಯಿತು ಅಂದ್ಬಿಟ್ಟು ಏನು ಮಾಡ್ದ, ಸೀದಾ ಹೋಯ್ತು ಹಾವು. ಹೋಗಿದ್ದೆ, ಅದು ಹೆಂಗೋಯ್ತು ಗೊತ್ತಿಲ್ಲ, ಹೋಗಿದ್ದೆ ರಾಣಿ ಕಚ್ಬಿಡ್ತು. ರಾಣಿ ಹಾವು ಹರ್ಬಿಡ್ಲಾಕೆ, ಯಾಕೆಂದರೆ ಅವಳಿಗೆ ಹೆಂಗೆ ಹಾವು ಬಂತು ಗೊತ್ತಾಗಲಿಲ್ಲ. ಪಾಪ ದೇಶ ವಿದೇಶಗಳಿಂದೆಲ್ಲ ವೈದ್ಯರನ್ನು ಕರೆಸ್ತಾ ಇದ್ದಾರೆ, ಯಾವ ವೈದ್ಯರು ಬಂದರೂ ಏನು ಮಾಡೋಕ್ಕಾಗಲಿಲ್ಲ. ಆಗ ರಾಜ ಕಡೆ ಡಂಗೂರು ಸಾರ್ಬಿಟ್ಟ, ನೋಡಿ ಯಾರು ನಮ್ಮ ಮಹಾರಾಣಿ ನೋಡಿಸ್ಕೊಡ್ತೀರೋ ಅವರಿಗೆ ನಾನು ಒಂದು ಅರ್ಧ ರಾಜ್ಯ ಕೊಟ್ಬಿಡ್ತೀನಿ ನಾವು. ಯಾರೂ ರೆಡಿ ಇರಲಿಲ್ಲ. ಈ ಸರಮನೆ ಮುಂದೆ ಹೋಗ್ತಿದ್ದಲ್ಲ ಅವನು ಆ ರಾಜಭಟನ ಕರೆ ಹೇಳಿದಂತೆ, ನಾನು ನಿಮ್ಮ ರಾಣಿ ಉಳಿಸ್ತೀನಿ ನಾವು. ಹೌದು ನೋಡೋಣ ಬಾ ಅಂತ ಹೇಳಿ ಹೋಗಿ ರಾಜರಿಗೆ ಹೇಳಿದ್ರು. ನೋಡಪ್ಪ ಯಾವ ಹುತ್ತದಲ್ಲಿ ಯಾವ ಹಾವು ಇರುತ್ತೆ ಗೊತ್ತಿಲ್ಲ, ಕರೆಸಿ ಅವ್ರನ್ನ ಅಂದರು. ಕರೆಸಿದ್ರು. ಹೋಗಿ ಕೂತ್ಕೊಂಡು ನಾಗನ ಸ್ಮರಣೆ ಮಾಡ್ದ. ಹಾವು ಬಂತು, ಮತ್ತೆ ಇಲ್ಲಿ ಕಚ್ಚಿ ತಲೆಗೆ ಹೋಗಿ ಕಚ್ಚಿಬಿಡ್ತು. ಆ ವಿಷಯ ಎಲ್ಲ ಹೇಳ್ಕೊಂಬಿಡ್ತು. ಆ ರಾಣಿ ಕಣ್ಣು ಬಿಟ್ಲು. ಆಕೆ ಕಣ್ಬಿಟ್ರೆ ರಾಜನಿಗೆ ನಾಚಿಕೆ ಆಯ್ತಂತೆ. ಆಗ ರಾಜ ಏನು ಮಾಡ್ದ, ಕೇಳ್ದ, ಅಯ್ಯ ತಾವು ಯಾರು? ನಾನು ನಿಮ್ಮ ಪೂರ್ವಪರ ಏನು ವಿಚಾರಿಸಿಲ್ಲ, ಹಾಗೆ ನಿಮ್ಮನ್ನು ನಾನು ಶಿಕ್ಷಿಸಿಬಿಟ್ಟೆ, ನನ್ನ ಅಪರಾಧವನ್ನು ಮನ್ನಿಸಿ ತಾವು ಯಾರು ಹೇಳಿ ಇಂದ. ಶಿವಬೋಧಿ ಏನು ಮಾಡ್ದ, ನಡೆದ ಘಟನೆಯನ್ನೆಲ್ಲ ವಿವರವಾಗಿ ಆ ಮಹಾರಾಜನಿಗೆ ಹೇಳ್ದ.
ತಕ್ಷಣ ಅವನು ಕೋಪ ಬಂದ್ಬಿಡ್ತು. ನಮ್ಮಲ್ಲಿ ಇಂಥ ದುಷ್ಟ ಶಕ್ತಿಗಳಿದಾರ, ಸಹಾಯ ಮಾಡಿದವರಿಗೆ ದ್ರೋಹ ಮಾಡಿದರೆ ಅವನಿಗೆ ತಲೆ ಕಡಿಬೇಕು, ಕರೆಸಿ ಅವನಿಗೆ ಇಲ್ಲಿಂದ. ಶಿವಪುತ್ರ ಹೇಳ್ದ, ಬೇಡ ಬೇಡ, ಅವನ ಅಪರಾಧಕ್ಕೆ ಪ್ರಾಯಶ್ಚಿತ್ತ ಆದರೆ ಸಾಕು, ಆ ಶಿಕ್ಷೆ ಕೊಡಬೇಡಿ, ನಂಗೆ ಅರ್ಧ ರಾಜ್ಯ ಏನೋ ಬೇಡ ಏನೋ ಬೇಡ, ನೀವು ನಿಜವಾಗಲೂ ನಂಗೆ ಬಹುಮಾನ ಕೊಡಬೇಕು ಅನ್ನೋದಾದರೆ ಈ ಊರಲ್ಲಿರ್ತಕ್ಕಂಥ ಮಕ್ಕಳಿದಾರಲ್ಲ ಅವರಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಟ್ಟು ಸಮಾಜನ ಸರಿಯಾಗಿ ಸೃಷ್ಟಿ ಮಾಡಿ ಸಾಕು ಅಂತ ಪ್ರಾರ್ಥನೆ ಮಾಡಿ ತನ್ನ ಬಹುಮಾನಗಳನ್ನು ತಗೊಂಡು ತಾನು ಹೊರಟ ಅಂತ ಕತೆ. ಯಾಕೆ ಇದನ್ನು ಹೇಳ್ತೀನಿ ಅಂದರೆ, ಇಂಥ ಕಥೆಗಳೆಲ್ಲ ಮಕ್ಕಳಿಗೆ ಗೊತ್ತಿಲ್ಲ. ಈಗ ಇಂಥ ಎಲ್ಲ ಮಕ್ಕಳ ಗಮನಕ್ಕೆ ಬಂದಾಗ ನಾವು ಮಕ್ಕಳೇ ಅಂತಲ್ಲ, ನಾವು ಕೆಲವೊಂದ್ಸಲ ಹಂಗೆ ಮಾಡ್ತೀವಿ, ಪೂರ್ವ ಪರ ಯೋಚನೆ ಮಾಡಲ್ಲ. ಇವತ್ತು ನಾವು ಮೇಯ್ನಾಗಿ ಪೇಷನ್ಸ್ ಕಳ್ಕೊಂಡ್ಬಿಟ್ಟಿದ್ದೀವಿ. ನಮ್ಮ 210 N ಬಸ್ಸಲ್ಲಿ ವೆಂಕಟೇಶ್ ಅಂತ ಒಬ್ಬ ಡ್ರೈವರು, ಅವ್ರು ಹೇಳೋರು, ಸಾರ್ ಪೇಷನ್ಸ್ ಕಳ್ಕೊಂಡ್ರೆ ಪೆನ್ಷನ್ ಹೋಗ್ಬಿಡುತ್ತೆ ಸರ್ ನಮಗೆ ಅಂತ, ಪೇಷನ್ಸ್ ಕಳ್ಕೊಂಡ್ರೆ ಪೆನ್ಷನ್ ಹೋಗ್ಬಿಡುತ್ತೆ ನಮಗೆ. ಹಂಗಾಗಿ ಆತ ಮೊದಲು ನಾವು ಏನು ಮಾಡಬೇಕು, ಪೂರ್ವಾಪರ ವಿಚಾರಿಸಿ ನಿಧಾನಕ್ಕೆ ಸಮಾಧಾನವನ್ನು ಬೆಳೆಸ್ಕೋಬೇಕು. ಒಟ್ಟಾರೆ ಈ ಕಥೆ ನೀತಿ ಏನಂದರೆ, ಏನೇ ಮಾಡಿ ನೀವು ಸಮಾಧಾನವಾಗಿ ಮೊದಲು ಏನಾಗಿದೆ, ಧಾವಂತ ಬೇಡ, ನಿಧಾನಕ್ಕೆ ನಾವು ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ ಈ ಸಂಚಿಕೆ ಮುಗಿಸ್ತೀನಿ. ನಮಸ್ಕಾರ.